ಭೋ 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 ಭುಜಂಗಂ ಪ್ರಲಯರವರಂ ಪ್ರಜ್ವಲಜ್ವಾಲಮಾಲಂ
ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಎನಿಸುವ ಕಾಯಿಲೆ ಇಲ್ಲಿ ದೂರವಾಯಿತು.
ಖರ್ಜರ್ಜಂ ಖರ್ಜ ದುರ್ಜಂಘಿ ಚ ಖಚ ಖಚಿಪ ಖರ್ಜ ದುರ್ಜಜ್ಜಯಂತಂ
ಮಗುವಿನ ಅಂಗವೈಕಲ್ಯ ದೂರ ಮಾಡಿದ ಪುಣ್ಯಕ್ಷೇತ್ರ.
ಭೂಭಾಗಂ ಭೋಗಭಾಗಂ ಗಗ ಗಗ ಗಗನಂ ಗರ್ಭಮರ್ತ್ಯುರ್ಗ್ರಗಂಡಂ
ಇಲ್ಲಿನ ತೀರ್ಥಕ್ಕಿದೆ ಔಷಧೀಯ ಗುಣ.
ಸ್ವಚ್ಛಂ ಪುಚ್ಛಂ ಸ್ವಗಚ್ಛಂ ಸ್ವಜನ ಜನನುತಃ ಪಾತು ಮಾಂ ಪರಮಾತ್ಮನೇ.
ಹೇಗೆ ಬಂತು ಈ ಔಷಧೀಯ ಗುಣ ತಿಳಿಯಲು ವಿಡಿಯೋವನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ.
ಪಾತು ಮಾಂ ಪರಮಾತ್ಮನೇ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಇದ್ದೇವೆ ಆಲೆಟ್ಟಿ ಶ್ರೀ ಸದಾಶಿವ ದೇವಸ್ಥಾನದಲ್ಲಿ. ಸುಳ್ಯ ತಾಲೂಕಿನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಈ ಸದಾಶಿವನ ದೇವಸ್ಥಾನದಲ್ಲಿ ಶನಿ ಪೂಜೆಗೆ ವಿಶೇಷ ಮಹತ್ವವಿದೆ.
ಇವರಿಗೆ ಪ್ರತಿ ವಿಶೇಷವಾಗಿ ಶನಿ ಪೂಜೆ ಅಂತ ನಡೀತಾ ಉಂಟು. ಭಕ್ತಾದಿಗಳು ಇದನ್ನು ಸೇವೆ ನಡೆಸ್ತಾ ಬರ್ತಾ ಇದ್ದಾರೆ.
ನ್ಯಾಯದೇವತೆಯಾದ ಶನಿಯನ್ನು ಇಲ್ಲಿ ಆರಾಧಿಸುವ ಜನರು ಇಲ್ಲಿ ಪೂಜೆ ಮಾಡಿ ಬಹಳಷ್ಟು ಉನ್ನತಿಯನ್ನು ಪಡೆದುಕೊಂಡಿರುವುದನ್ನು ನಾವು ಕಾಣಬಹುದು ಮತ್ತು ಅವರ ಅಭಿಪ್ರಾಯದಲ್ಲಿ ಕೇಳಬಹುದು.
ಬಿಭ್ರದ್ದೋ ಕುಟಾರಃ ಸುಪ್ರಸನ್ನೋ ಮಹೇಶಃ ಸರ್ವಾಲಂಕಾರ ದೀಪ್ತ ಸರಸಿನೋ ವ್ಯಾಘ್ರ ಸಮ್ಮಾತ್ತವಾಸಃ ಧ್ಯೇಯೋ ಮುಕ್ತಾಪರಾಗ ತುಷ್ಕಲಾ ತುಂಗಮೌಲಿ. ಇದು.
ಶೇಕಡ ಎಪ್ಪತ್ತೈದರಷ್ಟು ಅರಣ್ಯ ಪ್ರದೇಶವನ್ನೇ ಹೊಂದಿರುವ ಈ ಆಲೆಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಲಯಕರ್ತನಾದ ಶ್ರೀ ಸದಾಶಿವನ ದೇವಸ್ಥಾನದಲ್ಲಿ ಸೋಮವಾರ ವಿಶೇಷ ಪೂಜೆ ಇರುತ್ತದೆ. ಅಲ್ಲದೆ ಶನಿವಾರ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ.
ಬೆಳಗ್ಗೆ ನನ್ನ ಪಯಣ ಹೊರಟಿದ್ದು ಸುಳ್ಯದಿಂದ ಸರಿದು ಆರು ಹಟ್ಟಿಗಳ ಊರನ್ನು ಅರಸಿ ಭಕ್ತರ ಕಷ್ಟಗಳ ಸರಮಾಲೆ ಕಳೆಯುವ ಕಲಿಯುಗದ ಕಲ್ಪವೃಕ್ಷ ಆಲೆಟ್ಟಿ ಶ್ರೀ ಸದಾಶಿವನ ಸನ್ನಿಧಿಯೆಡೆಗೆ. ಅಲ್ಲೇ ಪೂಮಲೆಯ ತಂಪು, ದೈವಿಕದ ಕಂಪು, ಹಸಿರ ಸೊಂಪು, ಭಕ್ತಿಯ ಇಂಪು ಕಂಡ ಕವಿಯಾದೆ ನಾನು. ಈ ಸೃಷ್ಟಿಯ ವಿಸ್ಮಯಕ್ಕೆ ಶರಣು, ಇಲ್ಲಿಯ ಮನಃಶಾಂತಿ ಸ್ವರ್ಗಕ್ಕೆ ಸಾಟಿಯೇನು? ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವ ಬರೆದು ಋಷಿಮುನಿಗಳ ತಪಸ್ಸಿಗೆ ಒಲಿದು ಯಾಗದ ಹವಿಸ್ಸಿಗೆ ಮೆಚ್ಚಿ ಇಲ್ಲಿನ ಮಣ್ಣಿನ ಕಣ ಕಣದಲ್ಲೂ ಶಿವಶಕ್ತಿಯನ್ನು ಹೆಚ್ಚಿಸಿ ಆರು ಹಟ್ಟಿಗಳು ಒಂದಾಗಿ ಆಲೆಟ್ಟಿ ಎಂದು ಹೆಸರಾಗಿ ಅಕ್ಕು ಬಳ್ಳಾಲ್ತಿಯ ಭಕ್ತಿಗೆ ಬಾಗಿ ನಿಂತ ಆ ಪುಣ್ಯ ಕ್ಷೇತ್ರವಿದು.
ಸುಮಾರು ಸಾವಿರ ಇನ್ನೂರು ವರ್ಷಗಳ ಹಿಂದಿನ ಇತಿಹಾಸ ಇದ್ದದ್ದು ದೇವಸ್ಥಾನ ಆಲೆಟ್ಟಿ ಶ್ರೀ ಸದಾಶಿವ ದೇವಸ್ಥಾನ. ಇಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿ ಹವಿಸ್ಸನ್ನು ತಗೊಳ್ಳಿಕ್ಕೆ ರುದ್ರ ಬರ್ತಿದ್ದ ಅಂತ ಪ್ರತೀತಿ. ಹಾಗೆ ಹವಿಸ್ಸನ್ನು ತಗೊಂಡಂಥ ರುದ್ರರು ಋಷಿಮುನಿಗಳು ಭಿನ್ನವಿಸಿದಾಗ ನೀನು ಇಲ್ಲಿ ಸರ್ವಮಂಗಳ ಸ್ವರೂಪನಾಗಿ ನೆಲೆಯಾಗಿ ಇಲ್ಲಿಯ ನಮಗೆಲ್ಲರಿಗೂ ನಿತ್ಯ ಅನುಗ್ರಹಿಸಬೇಕು ಅಂತೇಳಿ ಕೇಳಿಕೊಂಡ ಮೇರೆಗೆ ಶ್ರೀ ರುದ್ರದೇವರು ಋಷಿಮುನಿಗಳ ತಪೋ ಯಜ್ಞ ಯಾಗಾದಿಗಳಿಗೆ ಮೆಚ್ಚಿ ನಿಮ್ಮ ಇಚ್ಛೆಯನ್ನು ನೆರವೇರಿಸುತ್ತೇನೆ ಅಂತ ಅವರು ಹೇಳಿದ ಪ್ರಕಾರ ಸರ್ವಮಂಗಳ ಸ್ವರೂಪನಾದ ಸದಾಶಿವ ದೇವರು ಇಲ್ಲಿ ನೆಲೆಯಾದರೆಂದು ಐತಿಹ್ಯ.
ಒಳಗೆ ಪ್ರವೇಶಿಸುತ್ತಿದ್ದಂತೆ ವಿಘ್ನವ ಕಳೆವ ಸಿಂಧೂರ ಮಹಾಗಣಪ, ಶಂಖ ಚಕ್ರ ಬಾಣ ಚಾಪ ಧಾರಿಣಿಯಾದ ದುರ್ಗೆಯ ಪ್ರತಾಪ, ಹರಿ ಮತ್ತು ಹರ ಒಂದೇ ಎಂದು ಸಾರುವ ಶಂಕರನಾರಾಯಣನ ಸಾಲಿಗ್ರಾಮ ಸಂಪುಟ ಇದೇ ನೋಡಿ ಭಕ್ತರ ಪಾಪ ಕಳೆವ ಪುಣ್ಯದ ಕದ ಮುಚ್ಚಟ. ಹೊರಾಂಗಣದಲ್ಲಿ ವನದುರ್ಗೆಯ ಕಾವಲು, ರಕ್ತೇಶ್ವರಿ ಗುಳಿಗ ದೈವಗಳ ಹೂವಲು, ನಡೆದಾಡುವ ದಾರಿಯೆಲ್ಲ ದೈವಿಕದ ಕನ್ನಡಿ, ಇಲ್ಲಿನ ಒಂದೊಂದು ಕಲ್ಲು ಹೇಳುತ್ತೆ ಭಕ್ತಿಯ ಮುನ್ನುಡಿ.
ಬನ್ನಿ, ಶ್ರೀ ಸದಾಶಿವನ ಸನ್ನಿಧಿಗೆ ಹೋಗೋಣ.
ನಂತರ ರಾಜರ ಆಳ್ವಿಕೆಗೆ ಇದು ಒಳಪಟ್ಟು ಇಲ್ಲಿಯ ಸಾಮಂತರಸುಗಳು ಅಕ್ಕುಬಳ್ಳಾಳತಿ ಅಂತ ಹೇಳುವಂಥ ನಾಮಧೇಯದಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಆಲೆಟ್ಟಿ ಗ್ರಾಮವು ಆರು ಅಟ್ಟಿಗಳಿಂದ ಕೂಡಿದಂತಹ ವಿಸ್ತಾರವಾದ ಪ್ರದೇಶ. ಹದಿನೆಂಟು ಚದರ ಮೈಲು, ಅಕ್ಕುಬಳ್ಳಾಳ್ತಿಗೆ ಹದಿನೆಂಟು ಚದರ ಮೈಲು ವಿಸ್ತೀರ್ಣದ ಆಳ್ವಿಕೆಯ ವರ್ಗವು ಸೇರಿತ್ತು. ಅದೇ ರೀತಿ ಆಳ್ವಿಕೆ ಮಾಡಿಕೊಂಡು ಬರುತ್ತಿದ್ದ ಕಾಲಘಟ್ಟದಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಉತ್ಸವಾದಿಗಳು ನಡೆಸಿಕೊಂಡು ಬರುತ್ತಿದ್ದವು ಎಂಬ ಪ್ರತೀತಿ ಇದೆ. ಅದೇ ರೀತಿಯಲ್ಲಿ ನಂತರದ ಕಾಲಘಟ್ಟ ಅಕ್ಕುಬಳ್ಳಾಳತಿ ಇಲ್ಲಿ ಎಲ್ಲವನ್ನು ತಕ್ಕ ಮುಸ್ ಮುಖ್ಯಸ್ಥರಿಗೆ ವಹಿಸಿಕೊಟ್ಟು ಅವರು ಧರ್ಮಸ್ಥಳ ಕುಡುಮ ಕ್ಷೇತ್ರದಲ್ಲಿ ಹೋಗಿ ಜೈನ ಮತಕ್ಕೆ ಸೇರಿದರೆಂದು ಸಾವಿರದ ಎಂಟುನೂರ ಮೂವತ್ತೆಂಟನೇ ಇಸವಿಯಲ್ಲಿ ಇತಿಹಾಸದಿಂದ ತಿಳಿದು ಬರುತ್ತದೆ. ಅಂದರೆ ಇಲ್ಲಿ ಸುಳ್ಯ ತಾಲೂಕಿನಲ್ಲಿರುವಂತಹ ಅಷ್ಟಬಳ್ಳಾಳರು ಅಷ್ಟಬಳ್ಳಾಳರು ಕಡಿಮೆ ಸಂಖ್ಯೆಯಲ್ಲಿ ಇದ್ದವರು. ಹಾಗೆ ಕೆಲವು ಬಳ್ಳಾಳ ಅರಸುಗಳಿಗೆ ಸೇನೆ ಇರಲಿಲ್ಲ ಇಲ್ಲಿ. ಹಾಗಾಗಿ ಕೆಲವು ರೀತಿಯ ದಂಡುಗಳು ಬ್ರಿಟಿಷ್ ಆಳ್ವಿಕೆಯಲ್ಲಿ ಬರುವಂತಹ ದುಷ್ಟ ಪ್ರವೃತ್ತಿಗಳನ್ನೆಲ್ಲ ಕಂಡು ನಮಗೆ ಇಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಕಷ್ಟ ಅಂತ ತಿಳಿದುಕೊಂಡು ಅಕ್ಕುಬಳ್ಳಾಳತಿ ಧರ್ಮಸ್ಥಳಕ್ಕೆ ಸೇರಿ ಅಲ್ಲಿಂದಲೇ ತಕ್ಕ ಮುಖ್ಯಸ್ಥರಿಗೆ ಎಲ್ಲ ದೇವಸ್ಥಾನ ದೇವಸ್ಥಾನ ಮತ್ತು ಭೂತಸ್ಥಾನಗಳಲ್ಲಿರುವ ಆಡಳಿತ ಆಡಳಿತವನ್ನು ತಕ್ಕ ಮುಖ್ಯಸ್ಥರಿಗೆ ಅಂದರೆ ಬ್ರಾಹ್ಮಣ ವರ್ಗಕ್ಕೆ ವಹಿಸಿಕೊಟ್ಟು ಅವರು ಅಲ್ಲಿ ನೆಲೆಯಾದರು.
ವಿಶೇಷ ಏನೆಂದರೆ ಇಲ್ಲಿ ಕರ್ಮ ಫಲದಾತನಿಗೂ ಅವನೇ ಗುರು, ಶನೇಶ್ವರನ ಕಾಟವ ಕಳೆವ ಪರಮ ಸದ್ಗುರು. ಗುರುವಿಗೆ ಬಾಗಿದ ಶಿಷ್ಯ ಶನಿ ಇಲ್ಲಿನ ಭಕ್ತರ ಬಾಳಿಗೆ ತರುತ್ತಾನೆ ಸುಖದ ದನಿ. ಶನಿಯ ವಕ್ರದೃಷ್ಟಿಯಿಂದ ಸ್ವತಃ ಶಿವನೇ ಅಡಗಿ ಕುಳಿತಿದ್ದನಂತೆ. ಆದರೆ ಇಲ್ಲಿ ಶಿವನ ಪಾದ ಹಿಡಿದರೆ ಶನಿಯ ಕಾಟ ದೂರವಾಗುವುದಂತೆ. ಸಾಡೆ ಸಾತಿಯ ಸಂಕಟವಿದ್ದರೂ ಶಿವ ಪಂಚಾಕ್ಷರಿ ಜಪವಿದ್ದರೆ ಸಾಕು, ಶನಿಯ ಕೋಪವೂ ಕೂಡ ಶಿವನ ಕೃಪೆಯ ಮುಂದೆ ತಲೆಬಾಗಲೇಬೇಕು.
ಹಾಗೆ ಅವರಿಗೆ ಸಂತಾನ ಇರಲಿಲ್ಲ, ನಿಸ್ಸಂತತಿಯಾಗಿ ಇದ್ದರು. ಆದ ಕಾರಣ ಅವರಿಗೆ ಆ ಮನಸ್ಸು ಖಂಡಿತ. ಹಾಗೆ ಅದರ ನಂತರ ಪ್ರಜಾವರ್ಗಕ್ಕೆ ಈ ದೇವಸ್ಥಾನದ ಆಳ್ವಿಕೆ ಬಂತು. ಆಗಿನ ಕಾಲದಲ್ಲಿ ಊಟಕ್ಕೆ ತುತ್ತು ಇಲ್ಲದ ಕಾಲ. ಹಾಗಾಗಿ ಜಾತ್ರೆ ಉತ್ಸವಗಳನ್ನು ನಡೆಸಲಿಕ್ಕೆ ಬ್ರಾಹ್ಮಣ ವರ್ಗವು ಒಪ್ಪಿಕೊಂಡರೂ ಕೂಡ ಅವರು ಗೇಣಿ ಮೂಲಕ ಬರುವಂತಹ ಸ್ಥಳದಲ್ಲಿ ನಡೆಸಬೇಕಿತ್ತು. ಹಾಗೆ ಊರಿನ ಸಹಕಾರ ಇಲ್ಲದೆಯೋ ಅಲ್ಲ ಪ್ರಜಾವರ್ಗದಲ್ಲಿ ಜನಪದ ಸರಿಯಾದ ನೆಲೆಯಲ್ಲಿ ಒಗ್ಗಟ್ಟಿಲ್ಲದೆಯೋ ಈ ದೇವಸ್ಥಾನ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಜೀರ್ಣೋದ್ಧಾರಕ್ಕೆ ಹೋಗಿತ್ತು. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತನೇ ಇಸವಿಯಿಂದ ಈ ದೇವಸ್ಥಾನವು ಎರಡು ಸಾವಿರದ ಇಸವಿಯಲ್ಲಿ ಬ್ರಹ್ಮಕಲಶೋತ್ಸವದ ಆ ಬೆಳಕನ್ನು ಕಂಡು ಭಾರೀ ರೀತಿಯಲ್ಲಿ ವಿಜೃಂಭಣೆಯಿಂದ ನಡೆದಿತ್ತು. ಕ್ಷೇತ್ರತಂತ್ರಿಗಳು ಹೇಳಿದ್ದಾರೆ, ಇಂತಹ ಬ್ರಹ್ಮಕಲಶವನ್ನು ನಾವು ಎಲ್ಲಿ ನೋಡಲಿಲ್ಲ. ಸದಾಶಿವ ದೇವರಂದರೆ ಪರಮ ಮಂಗಳ ಮೂರ್ತಿ, ಅವ ಬೇಡಿದ್ದನ್ನು ಕೊಡುವುದು. ಅಂದರೆ ಮನುಷ್ಯರಲ್ಲಿ ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳಿರ್ತವೆ. ಹಾಗಾಗಿ ಆ ಗುಣಗಳಿಗನುಸಾರವಾಗಿ ಸಾತ್ವಿಕರಿಗೆ ದೇವರ ದೇವರಾಗಿಯೂ ಬಾಕಿದ್ದವರಿಗೆಲ್ಲ ಅವರವರ ಇಚ್ಛಾನುಸಾರ ಕೊಡುವಂತಹ ಆ ಅನುಗ್ರಹಗಳು. ಹಾಗೆ ಇವರು ಸತ್ವಗುಣದವರು ಈ ಪ್ರದೇಶದಲ್ಲಿ ವಾಸ್ತವ ಇದ್ದ ಕಾರಣ ಈ ದೇವರು ಇಲ್ಲಿ ಒಳ್ಳೆ ರೀತಿಯಲ್ಲಿ ನೆಲೆ ನಿಂತರು ಅಂತೇಳಿ ಪ್ರತೀತಿ ಇದೆ. ಹಾಗೆಯೇ ನಂತರದ ಪೂಜೆ ಪುರಸ್ಕಾರಗಳು ಪುನಸ್ಕಾರಗಳು ನಡೆದು ಬಂದು ಭಾರಿ ವಿಶಾಲವಾದ ಈ ಈ ದೇವರ ಮಹಿಮೆ, ಇದರ ಪರಿಧಿ ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ದೂರ ದೂರದಿಂದ ಬಂದು ಇಲ್ಲಿ ಸಂತಾನಕ್ಕಾಗಿ ಪ್ರಾರ್ಥಿಸಿದ್ರು. ಅಂಗವೈಕಲ್ಯಕ್ಕೆ ಬಂದು ಪ್ರಾರ್ಥಿಸಿ ಕೂಡ ಮಗು ಮಕ್ಕಳ ಅಂಗವೈಕಲ್ಯ ಕೂಡ ನಿವಾರಣೆಯಾಗಿದೆ. ಉದ್ಯೋಗ ನಿಮಿತ್ತ ಪ್ರಾರ್ಥಿಸಿ ಕೂಡ ಉದ್ಯೋಗ ಕೂಡ ಸಿಕ್ಕಿದೆ. ಇವತ್ತಿಗೂ ಕೂಡ ಅದು ಲಭಿಸ್ತದೆ. ಮುಖ್ಯ ಶಕ್ತಿಗಳಂದರೆ ಗರ್ಭಗುಡಿಯಲ್ಲಿರುವಂಥ ಸದಾಶಿವ ದೇವರು, ಪರಿವಾರ ದೇವರಾಗಿ ಪತಿ ಸಿಂಧೂರ ಮಹಾಗಣಪತಿ, ಹಾಗೆಯೇ ಶಂಖಂ ಚಕ್ರಂ ಬಾಣಂ ಚಾಪಧಾರಿಣಿಯಾಗಿರುವಂತಹ ಶ್ರೀ ದುರ್ಗಾದೇವಿ, ಹಾಗೆಯೇ ಸಾಲಿಗ್ರಾಮ ಸಂಪುಟ, ಇದಿಷ್ಟು ಸುತ್ತುಪೌಳಿಯ ಒಳಗಿರುವಂಥ ದೇವರುಗಳು. ಅಲ್ಲದೆ ಶ್ರೀ ಸತ್ಯನಾರಾಯಣ ಪೂಜೆಗೆ ನಡೆಸುವಂತಹ ಇಲ್ಲಿಯ ಸಾಲಿಗ್ರಾಮ ಸಂಪುಟ ಸತ್ಯನಾರಾಯಣ ಅಂದರೆ ಶಂಕರನಾರಾಯಣ ಸಾಲಿಗ್ರಾಮ, ಎಲ್ಲಿಯೂ ಇಲ್ಲದ ಸಾಲಿಗ್ರಾಮ ಅಂದರೆ ಶಂಕರನಾರಾಯಣ ಸಾಲಿಗ್ರಾಮ. ಅದರಲ್ಲಿ ಶಂಕರ ಮತ್ತು ನಾರಾಯಣ ಎರಡು ಶಕ್ತಿಗಳು ಒಳಗೊಂಡಿದೆ ಅಂತ ಭಾರಿ ವಿಶೇಷವಾದ ಶಕ್ತಿ. ಹೊರವಲಯದಲ್ಲಿ ದೇವಸ್ಥಾನದ ಅಷ್ಟಾಂಗಣದಲ್ಲಿ ಶ್ರೀ ವನದುರ್ಗ, ವನಶಾಸ್ತಾವು ಮತ್ತು ರಕ್ತೇಶ್ವರಿ ಅಮ್ಮ ಈ ಮೂರು ಸಾನ್ನಿಧ್ಯಗಳು ಇಲ್ಲಿದೆ. ಈ ವನದುರ್ಗ, ವನಶಾಸ್ತಾವು, ರಕ್ತೇಶ್ವರಿ ಅಂದರೆ ರಕ್ತೇಶ್ವರಿ ಒಂದು ವನದುರ್ಗ ಮತ್ತು ವನಶಾಸ್ತಾವಿಗೆ ಪರಿವಾರವಾಗಿರುವುದು. ಮತ್ತು ಇಲ್ಲಿಯ ರಕ್ಷಾಧಿಕಾರಿಯಾಗಿ ಗುಳಿಗ ದೈವ ದೇವಸ್ಥಾನದ ಆಗ್ನೇಯ ಭಾಗದಲ್ಲಿ ಪ್ರತಿಷ್ಠೆಗೊಂಡಿದ್ದಾನೆ. ಬಡಗು ಭಾಗದಲ್ಲಿ ಉಳ್ಳಾಗುಳ ಚಾವಡಿ ಇದೆ. ಹಾಗೆಯೇ ಇಲ್ಲಿ ಜಾತ್ರೆ ಉತ್ಸವ ಸಮಯದಲ್ಲಿ ಧ್ವಜಾರೋಹಣದ ದಿವಸ ಸಾಯಂಕಾಲ ಉಳ್ಳಾಗುಳ ಭಂಡಾರ ಬಂದು ಧ್ವಜ ಏರುವಂತಹ ಒಂದು ಸಂಪ್ರದಾಯ. ಹಾಗೆ ಐದು ದಿವಸಗಳ ಉತ್ಸವವು ಇಲ್ಲಿ ನೆರವೇರುತ್ತದೆ. ಆ ಬಂದಂಥ ಭಂಡಾರ ಇಲ್ಲಿ ಉತ್ಸವಾದಿಗಳು ಎಲ್ಲ ಆಗಿ ಸಂಪ್ರೋಷಣೆಯಾಗಿ ಭಂಡಾರದ ನಿರ್ಗಮನ ಆಗುವಂಥ ಒಂದು ಅದ್ಧೂರಿಯ ಉತ್ಸವ ಕಾಲವನ್ನು ನಾವು ಫೆಬ್ರವರಿ ತಿಂಗಳ ಹದಿಮೂರರಿಂದ ಹದಿನೆಂಟರವರೆಗೆ ನಿರೀಕ್ಷಿಸಬಹುದು. ಅಭಿಷೇಕ, ಶತರುದ್ರಾಭಿಷೇಕ ಮತ್ತು ಏಕಾದಶ ರುದ್ರಾಭಿಷೇಕಗಳು ಮತ್ತು ಯಾಗ ಯಜ್ಞಗಳನ್ನೆಲ್ಲ ಮಾಡಲಿಕ್ಕೆ ಇಲ್ಲಿಯ ಚಂಡಿಕಾ ಹೋಮಕ್ಕೂ ಕೂಡ ಭಾರಿ ಒಂದು ವಿಶೇಷವಾದ ಪ್ರಾಧಾನ್ಯ ಇದೆ. ಅಂದರೆ ಸರ್ವಸ್ವರೂಪಿಣಿಯಾದ ಶ್ರೀ ದುರ್ಗೆ ಇಲ್ಲಿ ನೆಲೆಯಾಗಿದ್ದಾಳೆ. ಹಾಗೆ ಮಹಾಗಣಪತಿ, ಸಿಂಧೂರ ಮಹಾಗಣಪತಿ, ಬೇರೆ ಎಲ್ಲಿಯೂ ಕಾ ಕಾಣಲಿಕ್ಕೆ ಸಿಕ್ಕದ ಒಂದು ವಿಶೇಷವಾದ ಶಕ್ತಿ ಇಲ್ಲಿಯ ಪರಿವಾರ ದೈವ ದೇವರಾದ ಮಹಾಗಣಪತಿಗಿದೆ. ಹಾಗೆ ಚಂಡಿಕೆ ಯಾಗಗಳು ಮತ್ತು ದೇವಿಗೆ ಸಂಬಂಧಪಟ್ಟ ದುರ್ಗಾ ಪೂಜೆಗಳು ಇಲ್ಲಿ ನೆರವೇರಿಸಿದರೆ ಅವರ ಕುಟುಂಬಕ್ಕೆ ಧನ ಧಾನ್ಯಗಳು ಹಾಗೂ ಆಯುರಾರೋಗ್ಯ ಸಂಪತ್ತು ಸೌಭಾಗ್ಯಗಳು ಒದಗುತ್ತವೆ ಅಂತೇಳಿ ಪ್ರತೀತಿ ಇದೆ. ಹಾಗೆ ಅನುಭವಿಸಿದವರು ಇದ್ದಾರೆ. ಹಾಗೆಯೇ ಇಲ್ಲಿ ಮಹಾವಿಷ್ಣುಮೂರ್ತಿ ದೈವ ಇಲ್ಲಿ ಒತ್ತೆಕೋಲದ ರೂಪದಲ್ಲಿ ನಡೀತದೆ. ಅದು ಕೂಡ ಈ ದೇವಸ್ಥಾನದ ಪರಿವಾರ ಆಗಿದೆ. ಅದು ಗಮನಾಗ ಗಮನ ನಿರ್ಗಮನ ಆಗುವಂಥ ಒತ್ತೆಕೋಲದ ದಿವಸ ಅದು ಕೂಡ ನೆರವೇರುತ್ತದೆ. ಅಲ್ಲಿಯೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಬಹಳ ಭಂಡಾರ ತುಂಬಿ ಒಳ್ಳೆಯ ರೀತಿಯಲ್ಲಿ ಭಕ್ತರಿಗೆ ಅನುಗ್ರಹ ಮಾಡುವಂಥ ದಿವಸ ಅದು. ಕುಂಭಮಾಸ ಆರು ಏಳರಲ್ಲಿ ಇಲ್ಲಿ ನಡೀತದೆ. ಅಂದರೆ ಮಾರ್ಚ್ ಹತ್ತೊಂಬತ್ತು ಇಪ್ಪತ್ತರಲ್ಲಿ, ಹದಿನೆಂಟು ಹತ್ತೊಂಬತ್ತು ಅಥವಾ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೆರವೇರುತ್ತದೆ. ಇಲ್ಲಿಯ ತೀರ್ಥಕ್ಕೆ ವಿಶೇಷವಾದ ಒಂದು ಶಕ್ತಿ ಇದೆ. ಇಲ್ಲಿ ಪೂರ್ವಕಾಲದಲ್ಲಿ ಪೂಮಲೆಯಿಂದ ತೀರ್ಥ ತಂದು ಇಲ್ಲಿ ಅಲ್ಲಿ ಒಂದು ಗೋಮುಖದಲ್ಲಿ ಬೀಳುವಂಥ ತೀರ್ಥ, ಆ ಪೂ ಪೂಮಲೆಯಿಂದ ತೀರ್ಥ ತಂದು ಇಲ್ಲಿ ಜಾತ್ರೆ ಜಾತ್ರೆಯ ಮರುದಿವಸ, ಕೊಡಿಯೇರಿನ ಮರುದಿವಸ ಯಾತ್ರೆ ಹೋಗಿ ತೀರ್ಥವನ್ನು ತರುವಂಥ ಪದ್ಧತಿ. ಸುಮಾರು ಒಂದು ಏಳು ಕಿಲೋಮೀಟರ್ ದೂರ ಸಾವಿರ ಸಂಖ್ಯೆಯಲ್ಲಿ ಜನ ಸೇರಿ ಇಲ್ಲಿ ಆ ಪೂಮಲೆ ಎಂಬ ಅರಣ್ಯ ಪ್ರದೇಶದಿಂದ ತೀರ್ಥ ತರುವಂತಹ ಒಂದು ಪ್ರತೀತಿ ಇದೆ. ಆ ತೀರ್ಥಕ್ಕೆ ಔಷಧಿಯ ಗುಣ ಇದೆ ಅಂತೇಳಿ ಪ್ರತೀತಿ. ಈಗಲೂ ಕೂಡ ಇಲ್ಲಿಯ ಮಹಾತೀರ್ಥಕ್ಕೆ ಔಷಧಿಯ ಗುಣ ಇದೆ. ದಿನನಿತ್ಯ ಬಂದು ಯಾವುದೇ ಕಾಯಿಲೆ ಕಸಾಲೆಗಳು ವೈದ್ಯರಿಗೆ ಸಿಗದ ಸಂದರ್ಭದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಈ ತೀರ್ಥದಲ್ಲಿ ನನಗೆ ಔಷಧಿ ರೂಪದಲ್ಲಿ ವೈದ್ಯನಾರಾಯಣನಾಗಿ ನೀನು ಪ್ರತ್ಯಕ್ಷ ಆಗಬೇಕು ಅಂತ ಸದಾಶಿವನಲ್ಲಿ ಬೇಡಿದಾಗ ಅದು ಬೆಳಿಗ್ಗೆ ಅವ ಸ್ನಾನ ಮಾಡಿ ಬಂದು ಈ ದೇವಳಕ್ಕೆ ಹನ್ನೆರಡು ಪ್ರದಕ್ಷಿಣೆ ಮಾಡಿ ತೀರ್ಥವನ್ನು ಪಡ್ಕೊಂಡ್ರೆ ಅದು ಗೊತ್ತಿಲ್ಲದ ಕಾಯಿಲೆಗೂ ಕೂಡ ಔಷಧ ರೂಪದಲ್ಲಿ ಅದು ಫಲಿಸ್ತದೆ ಅಂತೇಳಿ ಅದು ಕೂಡ ಪ್ರತೀತಿ ಇದೆ. ಅಲ್ಲದೆ ಈಗಲೂ ಕೂಡ ಅಂತಹ ಒಂದು ಕ್ರಮ ಇಲ್ಲಿ ನಡೀತಾ ಇದೆ. ಇಲ್ಲಿ ತುಲಾಭಾರಗಳು ಮತ್ತು ಸಂಕ್ರಾಂತಿ ಭಜನೆ ಮತ್ತು ಸಂಕ್ರಾಂತಿ ಬೆಳಗಿನ ಗಣಪತಿ ಹವನ ಭಜನೆ ಅದು ಕೂಡ ಇಲ್ಲಿಯ ಭಕ್ತರು, ಇಲ್ಲಿಯ ಆಸುಪಾಸಿನವರು ಭಜನೆ ನಡೆಸುತ್ತಿದ್ದಾರೆ. ಹಾಗೆ ಭಜನೆ ಹರಿಕೆ ಕೂಡ ಈ ಕ್ಷೇತ್ರಕ್ಕೆ ಬರುವುದು ಇದೆ. ಮ ಮೈಲಿಗೆ ಇದರ ದೇವಸ್ಥಾನದ ಪರಿಧಿ, ಅಲ್ಲಿ ವಾಸ್ತವ್ಯವಿರುವ ಎಲ್ಲರೂ ಇಲ್ಲಿಗೆ ತಮ್ಮ ವಾರ್ಷಿಕವಾಗಿ ಇದ್ದ ಆದಾಯದಲ್ಲಿ ನಲವತ್ತು ಪರ್ಸೆಂಟ್ ಆದರೂ ಇಲ್ಲಿಗೆ ಸಲ್ಲಿಸಬೇಕು ಅಂತ ಹಿಂದಿನ ಐತಿಹ್ಯ. ಈಗ ಅದು ಬರುವುದು ಭಾರಿ ಕಷ್ಟ, ಅಂದರೆ ಎಲ್ಲ ರೋಗ ರುಜಿನಗಳೆಲ್ಲ ಬಂದು ತೊಂದರೆ ಆಗಿದೆ. ಆದರೂ ಕೂಡ ಆಲೆಟ್ಟಿಯ ಜನತೆಗೆ ಏನು ಏನು ಬಂದರೂ ಕೂಡ ಇಲ್ಲಿವರೆಗೆ ಈ ದೇವಸ್ಥಾನದಲ್ಲಿ ಒಂದು ಜವಾಬ್ದಾರಿ ವಹಿಸಿ ಅದನ್ನು ನಡೆಸಿಕೊಳ್ಳುವಂಥ ಆಲೆಟ್ಟಿ ಗ್ರಾಮಸ್ಥರು ನಡೆಸಿಕೊಂಡು ಬರುವಂಥ ಒಂದು ಮನಸ್ಸು ಅವರಿಗೆ ಕೊಟ್ಟಿದ್ದಾರೆ. ಉತ್ಸವ ಕಾಲದಲ್ಲಿ ಬಹಳ ರೀತಿಯ ವಿಜೃಂಭಣೆಯ ಹಸಿರುವಾಣಿ ಕಾಣಿಕೆಗಳು ಬಂದು ದೇವರಿಗೆ ಸಮರ್ಪಣೆಯಾಗುತ್ತಿದೆ. ಇಂತಹ ಒಂದು ಪರಿಸರ ನಿರಿ ನಿಸರ್ಗದ ಮಡಿಲಲ್ಲಿ ಪಟ್ಟಣದಿಂದ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವಂತಹ ಸುಳ್ಯದಿಂದ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವಂತಹ ಈ ದೇವಸ್ಥಾನವು ನಿರ್ ನಿಸರ್ಗದ ಮಡಿಲಲ್ಲಿ ಸಸ್ಯ ಶ್ಯಾಮಲೆಯೊಂದಿಗೆ ಕಂಗೊಳಿಸಿದೆ. ನಿತ್ಯ ನಿರಂತರವಾಗಿ ಈ ಸದಾಶಿವ ದೇವರು ಒಳ್ಳೆಯ ರೀತಿಯಲ್ಲಿ ಊರಿನ ಪರ ಊರಿನ ಹಾಗೂ ನಂಬಿ ಆರಾಧಿಸಿಕೊಂಡು ಕೊಂಡು ಬರುವ ಭಕ್ತರಿಗೆ ಸರ್ವಸಿದ್ಧಿ ಇಷ್ಟದಾಯಕನಾಗಿ ಇಲ್ಲಿ ಮಂಗಳ ಸ್ವರೂಪನಾಗಿ ನೆಲೆ ನಿಂತಿದ್ದಾನೆ. ಎಲ್ಲ ಭಕ್ತರು ಬಂದು ಅವರವರ ಇಷ್ಟ ಸಿದ್ಧಿ ಸಿದ್ಧಿಗಾಗಿ ಇಲ್ಲಿಗೆ ಬಂದು ಪ್ರಾರ್ಥಿಸಿದರೆ ಫಲ ಖಂಡಿತವಾಗಿ ಸಿಗ್ತದೆ. ಮುಂದೆಯೂ ಬರುವರಿದ್ದಾರೆ. ಹಾಗೆ ಭಕ್ತರ ಸಂಖ್ಯೆ ಅಧಿಕ ಅಧಿಕವಾಗಿ ಹೋಗ್ತಾ ಇದೆ. ಮುಂದಿನ ಕಾಲಘಟ್ಟದಲ್ಲಿ ದೇವರ ಆರಾಧನೆಯಿಂದ ನಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯಾಗಿ ನಮಗೆಲ್ಲರಿಗೂ ಮಂಗಳವಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಒಂದಷ್ಟು ಹೊತ್ತು ಅಲ್ಲೇ ಕುಳಿತು ಶಿವನಾಮವ ಜಪಿಸಿ, ಮನವ ಅರ್ಪಿಸಿ, ತೀರ್ಥವ ಸ್ವೀಕರಿಸಿ, ಕಷ್ಟಗಳ ಮರೆತು ವಿರಾಮಿಸುವಾಗ ನನಗರಿವಾಗಿದ್ದು ಒಂದೇ: ಕಷ್ಟಗಳು ಎಷ್ಟೇ ದೊಡ್ಡದಾಗಿರಲಿ, ಬೆಟ್ಟದಷ್ಟು ಭಾರವಿರಲಿ, ಆ ಸದಾಶಿವನ ಸನ್ನಿಧಿಯಲ್ಲಿ ಅವೆಲ್ಲವೂ ಕರಗುವ ಮಂಜಿನ ಹನಿಗಳು. ನಾವು ಪ್ರಕೃತಿಯ ಮಡಿಲಲ್ಲಿ, ಆ ಶಿವನ ನೆರಳಲ್ಲಿ ಬದುಕಬೇಕೇ ವಿನಃ ಅಹಂಕಾರದಿಂದಲ್ಲ. ಶರಣಾಗತಿಯೇ ಇಲ್ಲಿಯ ಮಂತ್ರ, ಸದಾಶಿವನೇ ಇಲ್ಲಿನ ತಂತ್ರ. ನಾನು ನಿಮ್ಮ ಪ್ರೀತಿಯ ಎಸ್ ಕೆ ಇನ್ಫೋ ಹಬ್. ಇಂತಹ ಮತ್ತಷ್ಟು ತುಳುನಾಡಿನ ಕಾರಣಿಕದ ಪರಿಚಯವನ್ನು ನಿಮ್ಮ ಮುಂದಿರ್ತಾ ಮುಂದಿನ ಕಥೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಶಿವಾರ್ಪಣಮಸ್ತು.